ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಜ್ಞಾನಬಿಂದುವಿಗೆ ಸ್ವಾಗತ. ನಮ್ಮ ಭಾರತದ ಸಂವಿಧಾನದ ಪಿತಾಮಹರಾದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಕೊನೆಯ ದಿನಗಳು ಹೇಗಿದ್ದವು, ಅಂಬೇಡ್ಕರ್ ಅವರು ಏಕೆ ಎರಡು ಮದುವೆಯಾದರು ಹಾಗೂ ಅಂಬೇಡ್ಕರ್ ಅವರಿಗೆ ಎಷ್ಟು ಜನ ಮಕ್ಕಳಿದ್ದರು ಹಾಗೂ ಅಂಬೇಡ್ಕರ್ ಅವರು ಯಾವ ರೀತಿ ಮರಣವನ್ನು ಹೊಂದಿದರು ಎನ್ನುವ ರೋಚಕ ವಿಷಯಗಳನ್ನ ಈ ವಿಡಿಯೋನಲ್ಲಿ ತಿಳಿಯೋಣ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು 14 ಏಪ್ರಿಲ್ 1891ರಲ್ಲಿ ರಾಮ್ಜಿ ಮಾಲೋಜಿ ಸಕ್ಪಾಲ್ ಮತ್ತು ಭೀಮಾಬಾಯಿ ದಂಪತಿಗಳಿಗೆ ಕೊನೆಯ ಮಗನಾಗಿ ಜನಿಸಿದರು. ಅಂಬೇಡ್ಕರ್ ರವರ ಕುಟುಂಬ ಮಹಾರ್ ಎನ್ನುವ ದಲಿತ ಜನಾಂಗಕ್ಕೆ ಸೇರಿದ್ದರಿಂದ ಅವರನ್ನು ಅಸ್ಪೃಶ್ಯರು ಎಂದು ಕರೆಯಲಾಗುತ್ತಿತ್ತು. ಆ ಜಾತಿಯವರನ್ನು ತುಂಬಾ ಕೀಳಾಗಿ ನೋಡುತ್ತಿದ್ದರು. ಹೀಗೆ ಅಂಬೇಡ್ಕರ್ ಅವರು ಬಾಂಬೆ ಯೂನಿವರ್ಸಿಟಿಯಲ್ಲಿ ಪದವಿಯನ್ನು ಪಡೆದು ನಂತರ ಹೆಚ್ಚಿನ ವಿದ್ಯಾಭ್ಯಾಸಕ್ಕೋಸ್ಕರ ಕೊಲಂಬಿಯಾ ವಿಶ್ವವಿದ್ಯಾಲಯ ಮತ್ತು ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ನಲ್ಲಿ ಅರ್ಥಶಾಸ್ತ್ರವನ್ನು ಅಧ್ಯಯನ ಮಾಡಿ PhD ಪದವಿಯನ್ನು ಪಡೆಯುತ್ತಾರೆ. ಇನ್ನು ನಂಬುವುದಕ್ಕೂ ಅಸಾಧ್ಯವಾದ ವಿಷಯವೇನೆಂದರೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು BA, MA, MSc, PhD, DSc ಹೀಗೆ ಎಷ್ಟೋ ಪದವಿಗಳನ್ನು ಪಡೆದಿದ್ದಾರೆ. ಒಬ್ಬ ವ್ಯಕ್ತಿ ತನ್ನ ಜೀವಿತಾವಧಿಯಲ್ಲಿ ಇಷ್ಟೊಂದು ಪದವಿಗಳನ್ನು ಪಡೆಯುವುದೆಂದರೆ ಅಷ್ಟು ಸುಲಭದ ಮಾತಲ್ಲ. ಇದಿಷ್ಟು ಅಂಬೇಡ್ಕರ್ ಅವರ ವಿದ್ಯಾಭ್ಯಾಸದ ಜೀವನವಾದರೆ, ಈಗ ನಿಮಗೆ ಅಚ್ಚರಿ ಮೂಡುವ ವಿಷಯವೇನೆಂದರೆ ಕೇವಲ 15 ವರ್ಷದ ಅಂಬೇಡ್ಕರ್ ಅವರಿಗೆ 8 ವರ್ಷದ ರಮಾಬಾಯಿರವರೊಂದಿಗೆ ಮದುವೆ ಮಾಡಲಾಗುತ್ತದೆ. ಹೀಗೆ ಅವರ ಸಂಸಾರವು ಹೇಗೋ ಕಷ್ಟದಲ್ಲಿ ಸಾಗುತ್ತಿರುವಾಗ ಅಂಬೇಡ್ಕರ್ ಅವರ ಪತ್ನಿ ತುಂಬಾ ಚಿಕ್ಕ ವಯಸ್ಸಿನಲ್ಲೇ ಮದುವೆಯಾಗಿದ್ದರಿಂದ ಅವರಿಗೆ ಹುಟ್ಟುತ್ತಿದ್ದಂತಹ ಮಕ್ಕಳೆಲ್ಲ ಸತ್ತು ಹೋಗುತ್ತಿದ್ದರು. ಈ ರೀತಿ ತನ್ನ 5 ಮಕ್ಕಳಲ್ಲಿ ಎಲ್ಲಾ ಮಕ್ಕಳು ಸತ್ತು ಹೋಗಿ ಕೊನೆಗೆ ಅಂಬೇಡ್ಕರ್ ಅವರಿಗೆ ಉಳಿಯುವುದು ಯಶವಂತ್ ಅಂಬೇಡ್ಕರ್ ಒಬ್ಬ ಮಗ ಮಾತ್ರ. ಇಷ್ಟೊಂದು ನೋವು ತುಂಬಿಕೊಂಡಿರುವಂತಹ ಅವರ ಜೀವನದಲ್ಲಿ ಅಂಬೇಡ್ಕರ್ ಅವರಿಗೆ ಮತ್ತೊಂದು ಆಘಾತ ಕಾದಿತ್ತು. ಅದೇನೆಂದರೆ ಅಂಬೇಡ್ಕರ್ ಅವರ ಎಲ್ಲಾ ಹೋರಾಟಗಳಿಗೂ ಸ್ಫೂರ್ತಿಯನ್ನು ನೀಡುತ್ತಿದ್ದ ಹಾಗೂ ಧೈರ್ಯವನ್ನು ತುಂಬುತ್ತಿದ್ದ ಅಂಬೇಡ್ಕರ್ ಅವರ ಪತ್ನಿ ರಮಾಬಾಯಿಯವರ ಆರೋಗ್ಯವು ದಿನೇ ದಿನೇ ಹದಗೆಡುತ್ತಾ ಬರುತ್ತದೆ. ಹೀಗಿರುವಾಗ ದೀರ್ಘಕಾಲದ ಅನಾರೋಗ್ಯದಿಂದಾಗಿ ರಮಾಬಾಯಿಯವರು ಸಾವನ್ನಪ್ಪಿದರು. ಇದರಿಂದ ಅಂಬೇಡ್ಕರ್ ಅವರು ತುಂಬಾ ಕೊರಗುತ್ತಾ ಇರುತ್ತಾರೆ. ಅದೇ ಸಮಯದಲ್ಲಿ ಅಂಬೇಡ್ಕರ್ ಅವರಿಗೆ ಭಾರತ ದೇಶದ ಸಂವಿಧಾನವನ್ನು ಬರೆಯುವ ಆದೇಶ ಬರುತ್ತದೆ. ಆದರೆ ಸಂವಿಧಾನವನ್ನು ಬರೆಯುವುದೆಂದರೆ ಅಷ್ಟು ಸುಲಭದ ಕೆಲಸವೇ ಅಲ್ಲ. ಇದರಿಂದ ಸಂವಿಧಾನವನ್ನ ರಚಿಸುವುದಕ್ಕೆ ಅಂಬೇಡ್ಕರ್ ಅವರ ಜೊತೆ ನೇಮಿಸಿದ ಇನ್ನೂ ಕೆಲವು ವ್ಯಕ್ತಿಗಳಲ್ಲಿ ಕೆಲವರು ರಾಜೀನಾಮೆ ಕೊಡುತ್ತಾರೆ, ಇನ್ನೂ ಕೆಲವರು ಬೇರೆ ದೇಶಗಳಲ್ಲಿ ಉಳಿದುಕೊಂಡರು, ಇನ್ನೂ ಕೆಲವರು ಅದರಿಂದ ದೂರ ಸರಿದರು. ಈ ಎಲ್ಲ ಕಾರಣಗಳಿಂದ ಕೊನೆಗೆ ಸಂವಿಧಾನವನ್ನು ರಚನೆ ಮಾಡುವಂತಹ ದೊಡ್ಡ ಜವಾಬ್ದಾರಿ ಅಂಬೇಡ್ಕರ್ ಅವರ ಮೇಲೆ ಬೀಳುತ್ತದೆ. ಆದರೂ ಸಹ ಅಂಬೇಡ್ಕರ್ ಅವರು ಹಿಂಜರಿಯದೆ ಸಂವಿಧಾನವನ್ನು ರಚನೆ ಮಾಡುವ ಪೂರ್ತಿ ಜವಾಬ್ದಾರಿಯನ್ನು ಪಡೆದುಕೊಳ್ಳುತ್ತಾರೆ. ನಂತರ ಸಂವಿಧಾನವನ್ನು ಬರೆಯುವುದಕ್ಕೆ ಹೊರಟ ಅಂಬೇಡ್ಕರ್ ಅವರು ಹಗಲು ರಾತ್ರಿ ಎನ್ನದೇ ನಿರಂತರವಾಗಿ ಸಂವಿಧಾನ ರಚನೆಯಲ್ಲಿ ತೊಡಗುತ್ತಾರೆ. ಇದರ ಪರಿಣಾಮದಿಂದ ಅಂಬೇಡ್ಕರ್ ಅವರ ಆರೋಗ್ಯವೂ ಸಹ ಹದಗೆಡುತ್ತದೆ. ನಿರಂತರ ಹಗಲು ರಾತ್ರಿ ಎನ್ನದೇ ನಿದ್ರೆಗೆಟ್ಟು ಸಂವಿಧಾನದ ರಚನೆಯಲ್ಲಿ ಮುಳುಗಿದ್ದ ಅಂಬೇಡ್ಕರ್ ಅವರಿಗೆ ನಿದ್ರೆಯ ಕೊರತೆ ಕಾಡುತ್ತದೆ. ಅವರ ಕಾಲುಗಳಲ್ಲಿ ನರರೋಗ ಕಂಡು ಬರುತ್ತದೆ. ಮಧುಮೇಹ ಹೆಚ್ಚಾಗುತ್ತದೆ. ಪ್ರತಿದಿನವೂ ಹೋಮಿಯೋಪತಿ ಔಷಧಿಗಳನ್ನ ತೆಗೆದುಕೊಳ್ಳುತ್ತಾ ಇರುತ್ತಾರೆ. ಆಗ ಅಂಬೇಡ್ಕರ್ ಅವರು ಅನಾರೋಗ್ಯದ ಕಾರಣ ಚಿಕಿತ್ಸೆಯನ್ನು ಪಡೆಯಲು ವೈದ್ಯರಾದ ಶಾರದಾ ಕಬೀರ್ ಅವರನ್ನು ಭೇಟಿಯಾಗುತ್ತಾರೆ. ಅಂಬೇಡ್ಕರ್ ಅವರನ್ನು ತಪಾಸಣೆ ಮಾಡಿದ ಶಾರದಾ ಕಬೀರ್ ಅವರು ಈ ರೀತಿ ಹೇಳುತ್ತಾರೆ: ನಿಮ್ಮನ್ನು ಈ ಸ್ಥಿತಿಯಲ್ಲಿ ನೋಡಿಕೊಳ್ಳುವುದಕ್ಕೆ, ನಿಮ್ಮ ಆರೋಗ್ಯದ ಬಗ್ಗೆ ಗಮನ ಹರಿಸುವುದಕ್ಕೆ, ನಿಮ್ಮ ಆರೈಕೆ ಮಾಡುವುದಕ್ಕೆ ನಿಮ್ಮ ಜೊತೆ ಯಾರಾದರೂ ಇರಲೇಬೇಕು. ಇಲ್ಲವಾದರೆ ನಿಮ್ಮ ಆರೋಗ್ಯದಲ್ಲಿ ತುಂಬಾ ವ್ಯತ್ಯಾಸಗಳು ಕಂಡುಬರುತ್ತವೆ ಎಂದು ಹೇಳುತ್ತಾರೆ. ಇದನ್ನು ಅರಿತ ಅಂಬೇಡ್ಕರ್ ಅವರು ತುಂಬಾ ಯೋಚನೆ ಮಾಡಿ ಕೊನೆಗೆ ವೈದ್ಯರಾಗಿದ್ದಂತಹ ಬ್ರಾಹ್ಮಣ ಕುಟುಂಬದ ಶಾರದಾ ಕಬೀರ್ ಅವರನ್ನೇ ಮದುವೆಯಾಗುತ್ತಾರೆ. ನಂತರ ಶಾರದಾ ಕಬೀರ್ ಅವರು ತಮ್ಮ ಹೆಸರನ್ನ ಸವಿತಾ ಅಂಬೇಡ್ಕರ್ ಎಂದು ಬದಲಾಯಿಸಿಕೊಳ್ಳುತ್ತಾರೆ. ಹೀಗೆ ಎರಡನೇ ಮದುವೆಯಾದ ನಂತರವೂ ಸಹ ಅಂಬೇಡ್ಕರ್ ಅವರು ತಮ್ಮ ಕೆಲಸ ಜವಾಬ್ದಾರಿಗಳಲ್ಲಿ ಮುಳುಗಿ ಹೋಗುತ್ತಿದ್ದರು. ಇದರಿಂದ ಅವರ ಆರೋಗ್ಯ ದಿನೇ ದಿನೇ ಹದಗೆಟ್ಟಿತು ಹಾಗೂ ಅವರ ಆರ್ಥಿಕ ಸ್ಥಿತಿಯೂ ಸಹ ಚೆನ್ನಾಗಿರಲಿಲ್ಲ. ಅಂತಹ ಕಷ್ಟದ ದಿನಗಳಲ್ಲಿಯೂ ಸಹ ಅಂಬೇಡ್ಕರ್ ಅವರ ಪತ್ನಿ ಅಂಬೇಡ್ಕರ್ ಅವರನ್ನು ತುಂಬಾ ಆರೈಕೆ ಮಾಡಿದ್ದಾರೆ. ಆದರೂ ಸಹ ಅಂಬೇಡ್ಕರ್ ಅವರ ಆರೋಗ್ಯ ತುಂಬಾ ಹದಗೆಡುತ್ತದೆ. ಹೀಗೆ ಅನಾರೋಗ್ಯದ ಕಾರಣದಿಂದ ಅಂಬೇಡ್ಕರ್ ಅವರು ಹಾಸಿಗೆ ಹಿಡಿಯುತ್ತಾರೆ. ಕೊನೆಗೆ ದಿ ಬುದ್ಧ ಮತ್ತು ಅವರ ಧರ್ಮ ಎಂಬ ಗ್ರಂಥವನ್ನು ಪೂರ್ಣಗೊಳಿಸಿ ಅಂಬೇಡ್ಕರ್ ಅವರು ಬೆಳಿಗ್ಗೆ ಡಿಸೆಂಬರ್ 6, 1956ರಂದು ಎಲ್ಲರನ್ನೂ ಬಿಟ್ಟು ಹೋಗುತ್ತಾರೆ. ಅಂಬೇಡ್ಕರ್ ಅವರು ಮಲಗಿರುವಾಗಲೇ ತಮ್ಮ ಪ್ರಾಣ ಪಕ್ಷಿ ಹಾರಿ ಹೋಗಿರುತ್ತದೆ. ಶೋಷಿತರ ಪರ, ಹಿಂದುಳಿದವರ ಪರ, ಅಸ್ಪೃಶ್ಯರ ಪರ, ಅನ್ಯಾಯದ ವಿರುದ್ಧ ಜಾತಿವಾದಗಳನ್ನು ಮಟ್ಟ ಹಾಕಲು ಹೋರಾಡುತ್ತಿದ್ದ ಮಹಾನಾಯಕ ಅಷ್ಟು ಬೇಗ ಕಣ್ಮರೆಯಾಗಿದ್ದಾರೆ ಎನ್ನುವುದನ್ನು ನಂಬುವುದಕ್ಕೆ ಅಸಾಧ್ಯವಾಗಿತ್ತು. ಅವರ ಸಾವಿನ ಸುದ್ದಿ ಗಾಳಿ ವೇಗಕ್ಕಿಂತಲೂ ರಭಸವಾಗಿ ಹಬ್ಬಿತು. ಕೋಟ್ಯಾಂತರ ಜನರ ಕತ್ತಲಲ್ಲಿ, ಕೋಟ್ಯಾಂತರ ಜನರ ಕತ್ತಲ ಜೀವನದಲ್ಲಿ ಬೆಳಕನ್ನ ಹಚ್ಚಿದ ಜೀವ ಇಂದು ನಮ್ಮೊಂದಿಗಿಲ್ಲ ಎಂದು ಒಪ್ಪಿಕೊಳ್ಳುವುದಕ್ಕೂ ಜನರು ತಯಾರಾಗಿರಲಿಲ್ಲ. ಕೊನೆಗೆ ಬೌದ್ಧ ಧರ್ಮದ ಆಚಾರದ ಪ್ರಕಾರ ಅಂಬೇಡ್ಕರ್ ಅವರನ್ನು ಲೆಕ್ಕವಿಲ್ಲದಷ್ಟು ಜನರ ಸಮ್ಮುಖದಲ್ಲಿ ಅಂತ್ಯಕ್ರಿಯೆ ಮಾಡಲಾಯಿತು. ಕುಳಿತರು ತಪ್ಪು, ನಿಂತರು ತಪ್ಪು, ನಡೆದಾಡಿದರು ತಪ್ಪು, ದೇವಸ್ಥಾನಕ್ಕೆ ಹೋಗಿದರು ತಪ್ಪು, ಮುಟ್ಟಿದರು ತಪ್ಪು, ಕೊನೆಗೆ ನೀರು ಕುಡಿದರೂ ತಪ್ಪು. ಹೀಗೆ ಜಾತಿ ಭೇದಗಳಿಂದ ಕೊಲ್ಲುತ್ತಿದ್ದ ಜಾತಿವಾದಿಗಳ ವಿರುದ್ಧ ಕೋಟ್ಯಾಂತರ ಜನರ ಪಾಲಿಗೆ ದಾರಿ ದೀಪವಾದವರು ಭೀಮ್ರಾವ್ ಅಂಬೇಡ್ಕರ್ ಅವರು. ಅವರು ಕೇವಲ ದಲಿತರಿಗಾಗಿ ಮೀಸಲಾತಿಗೋಸ್ಕರ ಹೋರಾಡಲಿಲ್ಲ, ಬದಲಾಗಿ ದೇವದಾಸಿ ಪದ್ಧತಿಯನ್ನ ಹೋಗಲಾಡಿಸುವುದರಲ್ಲಿ, ಜೊತೆಗೆ ಪುರುಷರಿಗೆ ಮಹಿಳೆಯರಿಗೆ ಸಮಾನವಾದ ಕೂಲಿ ಕೊಡಬೇಕೆಂದು, ಸ್ತ್ರೀಯರಿಗೂ ಆಸ್ತಿಯಲ್ಲಿ ಹಕ್ಕನ್ನು ಕೊಡಬೇಕೆಂದು, ಹೀಗೆ ಎಷ್ಟೋ ಅನ್ಯಾಯಗಳ ವಿರುದ್ಧ ಧ್ವನಿ ಎತ್ತಿದ್ದಾರೆ. ಹೀಗೆ ಅಂಬೇಡ್ಕರ್ ಅವರ ಎಲ್ಲಾ ಸೇವೆಗಳನ್ನ ಕಂಡಂತಹ ಭಾರತ ಸರ್ಕಾರ 1990ರಲ್ಲಿ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿತು. ಇನ್ನು ಭೀಮ್ರಾವ್ ಅಂಬೇಡ್ಕರ್ ಅವರು ಮರಾಠಿ, ಹಿಂದಿ, ಇಂಗ್ಲಿಷ್, ಪಾಲಿ, ಗುಜರಾತಿ, ಬೆಂಗಾಲಿ, ಕನ್ನಡ, ಪಾರ್ಷಿಯನ್ ಮತ್ತು ಜರ್ಮನಿ ಹೀಗೆ ಹಲವು ಭಾಷೆಗಳಲ್ಲಿ ನಿಪುಣತೆಯನ್ನು ಹೊಂದಿದ್ದರು. 2012ರಲ್ಲಿ ಒಂದು ಪೋಡಿಂಗ್ ನಡೆಯುತ್ತದೆ. ಅದರಲ್ಲಿ ಭಾರತದ ಗ್ರೇಟೆಸ್ಟ್ ಪರ್ಸನ್ ಯಾರು ಎಂದು ನೋಡಿದಾಗ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರೇ ಮೊದಲನೆಯ ಸ್ಥಾನದಲ್ಲಿರುತ್ತಾರೆ. ಇದರಿಂದಲೇ ನೀವು ಅರ್ಥ ಮಾಡಿಕೊಳ್ಳಬಹುದು ಅವರು ಪಟ್ಟಂತಹ ಅವರ ಕಷ್ಟಗಳೇನು, ನಮ್ಮ ದೇಶಕ್ಕೆ ನೀಡಿದ ಕೊಡುಗೆಗಳೇನು, ಅವರು ಮಾಡಿದ ತ್ಯಾಗಗಳೆಷ್ಟು. ಈ ರೀತಿ ಬೇರೆ ದೇಶದವರು ಅಂಬೇಡ್ಕರ್ ಅವರ ಬಗ್ಗೆ ಅಷ್ಟೊಂದು ಗೌರವವನ್ನು ಹೊಂದಿರುವಾಗ ನಮ್ಮ ಭಾರತ ದೇಶದಲ್ಲಿ ಅಂಬೇಡ್ಕರ್ ಅವರನ್ನ ಕೇವಲ ಒಂದು ಜಾತಿಗೆ, ಒಂದು ಸಮುದಾಯಕ್ಕೆ ಸೀಮಿತ ಮಾಡುವುದು ನಿಜಕ್ಕೂ ದುಃಖಕರವಾದಂತಹ ವಿಷಯವಾಗಿದೆ. ಇದಿಷ್ಟು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಬಗ್ಗೆ ಒಂದಿಷ್ಟು ಮಾಹಿತಿ. ವೀಕ್ಷಕರೇ, ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಹೊಸ ವಿಡಿಯೋಗಳಿಗಾಗಿ ನಮ್ಮ ಜ್ಞಾನಬಿಂದು ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.